ಪ್ರೀತಿಯ ವೀಕ್ಷಕರಿಗೆ Shankarananda TVಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ 2025 ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ 2025ರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ 11ನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತ್ ಇರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ 11ನೇ ತಾರೀಕು 1ನೇ ತಿಂಗಳು 2025ರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ 800 ರೂಪಾಯಿಗಳು ಇರುತ್ತೆ. 800 ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ 11ನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ, ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ತುಲಾರಾಶಿಯವರಿಗೆ 2025ರ ಕ್ಯಾಲೆಂಡರ್ನ ವರ್ಷ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನು ಗಮನಿಸೋಣ. ಈ ವರ್ಷ ತುಲಾರಾಶಿಯವರು ಬಹಳ ಅದೃಷ್ಟವಂತರು. ತುಂಬ ಅದೃಷ್ಟವಂತ ರಾಶಿಗಳಲ್ಲಿ ಬಹುಶಃ ವೃಷಭ ರಾಶಿಯ ನಂತರದಲ್ಲಿ ಇರುವಂಥವರೇ ತುಲಾ ರಾಶಿಯವರು. ಕಾರಣ, ನಿಮಗೆ ಸಂಪೂರ್ಣವಾದಂತಹ ಗುರುಬಲ ಸಂಪೂರ್ಣವಾದಂತಹ ಶನಿಬಲ, ಸಂಪೂರ್ಣವಾಗಿರ್ತಕ್ಕಂತಹ ಕೇತುವಿನ ಬಲ. ನೋಡಿ, ಎಲ್ಲ ಒಂದು ಯೋಗಗಳು ಸಹ ತುಲಾರಾಶಿಯವರಿಗೆ 2025ರಲ್ಲಿ ಬಂದು ಸೇರಿಕೊಳ್ಳುವಂತಹ ಸಂದರ್ಭ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಒಂದಿಷ್ಟು ದಶಾಭುಕ್ತಿಗಳು ಚೆನ್ನಾಗಿ ನಡೀತಾ ಇದ್ದರೆ ಸಾಕು, ಇನ್ನಷ್ಟು ಒಳ್ಳೆಯದನ್ನು ನೀವು ನಿಮ್ಮ ಬದುಕಿನಲ್ಲಿ ನೋಡಿಕೊಳ್ಳೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನೋಡಿ, ಗುರುಬಲ ಬಂದದ್ದಾಯಿತು, ಶನಿ ಬಲ ಬಂದದ್ದಾಯಿತು, ಕೇತು ಬಲ ಬಂದದ್ದಾಯಿತು. ಇನ್ನು ಮಿಕ್ಕ ಗ್ರಹಗಳು ಆಯಾ ಕಾಲಕ್ಕೆ ಒಳ್ಳೆಯದು ಮತ್ತು ಕೆಟ್ಟ ಫಲಗಳನ್ನು ಕೊಡ್ತಾ ಹೋಗ್ತಾನೆ ಇರುತ್ತವೆ. ಪ್ರಮುಖವಾಗಿ ನಮಗೆ ಗುರುಬಲ ಸಿಕ್ಕಿದ್ದಾಗಿದೆ ಮತ್ತು ಶನಿಬಲ ಸಿಕ್ಕಿದ್ದಾಗಿದೆ. ಅದೃಷ್ಟ ಮತ್ತು ಸಂತೋಷ, ಭಾಗ್ಯೋದಯ ಎಲ್ಲವೂ ನಿಮ್ಮ ಬದುಕಿನಲ್ಲಿ ಬರ್ತಕ್ಕಂತಹ ಸುಸಂದರ್ಭ. ಹಣಕಾಸಿನ ಪರಿಸ್ಥಿತಿ ಅಂದರೆ ತುಂಬ ಉತ್ತಮವಾಗಿರುತ್ತೆ, ಬಹಳ ಉತ್ತಮವಾಗುತ್ತೆ. ಆರ್ಥಿಕ ಜೀವನದಲ್ಲಿ ಇದ್ದಂತಹ ಏಳು ಬೀಳುಗಳು, ತೊಡರುಗಳು, ತೊಂದರೆ, ತಾಪತ್ರಯಗಳು ಎಲ್ಲವೂ ಸಹ ನಿವಾರಣೆ ಆಗ್ತದೆ. ಶನಿಯ ಪಂಚಮ ಶನಿಯ ಪೀಡೆಯಿಂದ ನಿವೃತ್ತಿ. ಸಾಕಾಗೋಗಿತ್ತು ಪಾಪ ತುಲಾರಾಶಿಯವರಿಗೆ. ಎಷ್ಟು ಹಿಂಸೆಗಳು, ಎಷ್ಟು ಯಾತನೆಗಳು, ಅವಮಾನಗಳು, ಮಕ್ಕಳಿಂದಾನೇ ತೊಂದರೆ. ಎಷ್ಟೋ ಬಾರಿ ಅನಿಸ್ಬಿಡುತ್ತೆ, ಇವರು ನಮಗೆ ಮಕ್ಕಳುಗಳಾಗಿ ಯಾಕೆ ಹುಟ್ಟುಬಿಟ್ರು ಅಂತ. ಇವರೇನು ಮಕ್ಕಳ, ಶತ್ರುಗಳ, ಒಂದೂ ಅರ್ಥವಾಗದ ಪರಿಸ್ಥಿತಿ ಆಗೋಗಿರುತ್ತೆ. ಹಾಗಾಗಿ ಅಂತಹ ಸಮಸ್ಯೆಗಳನ್ನೆಲ್ಲ ನೋಡಿದ್ರಿ. ಜೊತೆಗೆ ಅನಾರೋಗ್ಯಗಳು ಕಾಡೋದು ಅದೆಲ್ಲ ಹೋಯ್ತು. ಅದೃಷ್ಟ ಬಂತು ಬಿಡಿ. ಇನ್ನು ನಿಮಗೆ 2025ರಲ್ಲಿ ಬಹಳ ಅನುಕೂಲತೆಗಳು ಉಂಟಾಗ್ತಾನೆ ಇರುತ್ತೆ. ಈ ನೀರಿಗೆ ಸಂಬಂಧಪಟ್ಟಂಥ ವ್ಯಾಪಾರ ಮಾಡುವಂಥವ್ರು, ಗಾರ್ಮೆಂಟ್ಸ್ ಬಿಸ್ನೆಸ್ಸನ್ನು ನಡೆಸ್ತಾ ಇರುವಂಥವ್ರು, ಬ್ಯಾಂಗಲ್ ಸ್ಟೋರ್ಸ್ಗಳನ್ನು ನಡೆಸ್ತಾ ಇರ್ತಕ್ಕಂಥವ್ರು, ಈ ಮೇಕಪ್ ಐಟಮ್ಗಳ ಮಾರಾಟಗಾರರಿಗೆ, ಇಂಪೋರ್ಟ್ ಆ್ಯಂಡ್ ಎಕ್ಸ್ಪೋರ್ಟ್ ಬಿಸ್ನೆಸ್ಸನ್ನು ಮಾಡ್ತಾ ಇರ್ತಕ್ಕಂಥವ್ರಿಗೆ ಅತ್ಯುತ್ತಮವಾದ ಲಾಭಗಳು. ಈ ರತ್ನದ ವ್ಯಾಪಾರಸ್ಥರಿಗೆ, ಭೂಮಿ ಮಾರಾಟ ಮಾಡುವಂಥವ್ರಿಗೆ, ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿರ್ಬೋದು ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿರುವಂಥವ್ರು, ಲ್ಯಾಂಡ್ ಡೆವಲಪರ್ಸ್ಗಳು, ಬಿಲ್ಡರ್ಸ್ಗಳು, ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸನ್ನು ನಡೆಸ್ತಾ ಇರ್ತಕ್ಕಂಥವ್ರು, ಯಾವುದರಲ್ಲಿ ಅನುಕೂಲ ಇಲ್ಲ, ಎಲ್ಲದರಲ್ಲೂ ಅನುಕೂಲತೆಗಳನ್ನು ವೃತ್ತಿರಂಗದಲ್ಲಿ ನೀವು ನೋಡ್ತೀರಿ. ಹಣಕಾಸಂತೂ ಯೋಚನೆಯೇ ಬೇಡ, ಸಂಪೂರ್ಣವಾದಂತಹದ್ದು. ನೋಡಿ, ನಿಮಗೆ ಗುರುಬಲ ಬರ್ತಾ ಇರೋದ್ರ ಜೊತೆಗೆ ನಿಮ್ಮ ರಾಶಿ ಮೇಲೆ ಗುರುವಿನ ದೃಷ್ಟಿ ಬೇರೆ ಬರುತ್ತೆ. 9 ಮತ್ತು 5 ಅತ್ಯದ್ಭುತ ರಾಜಯೋಗ ತುಲಾರಾಶಿಯವರಿಗೆ. ಆರೋಗ್ಯ ಇಷ್ಟು ದಿವಸವಿದ್ದಂತಹ ಆರೋಗ್ಯದಿಂದ ಏರುಪೇರುಗಳಿಂದ ಪಾರಾಗ್ತೀರಿ. ಆದರೆ ಯಾವುದಕ್ಕೂ ವೈದ್ಯರ ಮಾರ್ಗದರ್ಶನ ಬೇಕೇ ಬೇಕು. ನುರಿತ ವೈದ್ಯರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳಿ. ಇದ್ದಕ್ಕಿದ್ದ ಹಾಗೆ ಗ್ರಹಬಲ ಬಂದಿದೆ ಅಂತ ಹೇಳಿ ಔಷಧೋಪಚಾರಗಳನ್ನು ನಿಲ್ಲಿಸೋದಲ್ಲ.
ವೈದ್ಯರ ಒಂದು ಅಣತಿಯ ಮೇರೆಗೆ ನಿಲ್ಲಿಸಬೇಕು ಅಥವಾ ಮುಂದುವರಿಸಬೇಕು ಅಥವಾ ಕಡಿಮೆ ಮಾಡಿಕೊಳ್ಬೇಕು, ಯೋಚನೆ ಮಾಡಿ. ಸ್ವಲ್ಪ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು. ಈ ಗುರುಗ್ರಹ ಒಂದು ರೀತಿ ಗುರುಬಲ ಬರ್ತಾ ಇದ್ದ ಹಾಗೆಯೇ ಒಂದು ಸ್ವಲ್ಪ ಈ ಬಯಕೆಗಳನ್ನು, ತಿನ್ನೋ ಚಪಲಗಳನ್ನು ಕೊಟ್ಬಿಡ್ತಾನೆ. ಒಂದು ಸಮೃದ್ಧಿಯಾಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನ ಬೇಕು, ಬಾಯಿ ರುಚಿ ಕೇಳೋದು ಜಾಸ್ತಿ. ಈ ಟೈಮ್ನಲ್ಲಿ ಏನಾಗುತ್ತೆ, ಜೀರ್ಣಾಂಗ ಕ್ರಿಯೆಗೆ ಮತ್ತು ಜೀರ್ಣ ವ್ಯೂಹಕ್ಕೆ ಸಂಬಂಧಪಟ್ಟ ಹಾಗೆ ತೊಂದರೆ ತಾಪತ್ರಗಳು, ಮಧುಮೇಹಕ್ಕೆ ಇವೆಲ್ಲ ಕಾರಣವಾಗ್ಬಿಡುತ್ತೆ. ಸ್ವಲ್ಪ ಈ ಎಣ್ಣೆ ಪದಾರ್ಥಗಳನ್ನು ತಿನ್ನೋದನ್ನು ತಪ್ಪಿಸಬೇಕು. ಡೀಪ್ ಫ್ರೈ ಆಗಿರುವಂಥದ್ದನ್ನು, ದೇಹಕ್ಕೆ ಅನಾರೋಗ್ಯಕರವಾಗಿರುವಂತಹ ಆಹಾರ, ಬಾಯಿ ರುಚಿ ಕೇಳುವಂತಹ ಆಹಾರ ಅವುಗಳನ್ನೆಲ್ಲ ಕೊಡಬಾರ್ದು. ಕೊಡದೇ ಇದ್ದರೆ ನಿಮಗೆ ಆರೋಗ್ಯ ನಿಮಗೆ ಚೆನ್ನಾಗಿರುತ್ತೆ. ಸ್ವಲ್ಪ ದೈಹಿಕ ವ್ಯಾಯಾಮಗಳನ್ನೆಲ್ಲ ಮಾಡ್ಕೊಳ್ಳಿ, ಆರೋಗ್ಯ ಸಹ ನಿಮಗೆ ಚೆನ್ನಾಗಿರುತ್ತೆ. ಇನ್ನು ವೃತ್ತಿ ಅಂತ ಬಂದರೆ ಯಾರು ನಿಮ್ಮನ್ನು ಹೀಯಾಳಿಸಿದ್ರು, ಯಾರು ನಿಮ್ಮಿಂದ ಕೆಲಸ ಸಾಧ್ಯ ಇಲ್ಲ ಅಂತ ಹೇಳಿದ್ರೋ ಅವರೇ ನಿಮಗೆ ವೃತ್ತಿನಲ್ಲಿ ಉತ್ತಮವಾದ ಸ್ಥಾನಮಾನಗಳನ್ನು ಕೊಡ್ತಾರೆ. ಕೆಲಸ ಕಾರ್ಯಗಳು ಬಹಳ ಪ್ರಗತಿ ಉಂಟಾಗುತ್ತೆ. ತುಂಬ ದಿವಸದಿಂದ ಬೇರೆ ಕಡೆಗೆ ನಾನು ಟ್ರೈ ಮಾಡ್ತಾ ಇದ್ದೀನಿ, ಬೇರೆ ಕಂಪನಿ ಹುಡುಕ್ತಾ ಇದ್ದೀನಿ, ಆದರೆ ಆಗ್ತಾ ಇಲ್ಲ ಅಂತ ಹಿಂಸೆ ಪಡ್ತಾ ಇರ್ತಕ್ಕಂಥವರಿಗೂ ಸಹ ಈ ಟೈಮ್ನಲ್ಲಿ ಉಂಟಾಗುತ್ತೆ ಒಳ್ಳೆ ಕೆಲಸ. ಇನ್ನು ವಿದೇಶಕ್ಕೆ ಹೋಗಿ ಕೆಲಸವನ್ನು ಮಾಡಬೇಕು, ವಿದೇಶದಲ್ಲಿ ನಮಗೆ ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಬೇಕು ಅಂತ ಯೋಚನೆ ಮಾಡುವಂಥವರಿಗೂ ಸಹ ಅನುಕೂಲತೆಗಳು ಜಾಸ್ತಿ ಇದ್ದಾವೆ. ಸೊ ಹಾಗಾಗಿ ಅತ್ಯುತ್ತಮವಾದಂತಹ ಯೋಗದ ಫಲಗಳನ್ನು ನೀವು ನಿರೀಕ್ಷೆ ಮಾಡಬಹುದು ಈ ಒಂದು 2025ರಲ್ಲಿ. ವಿದ್ಯಾರ್ಥಿಗಳಿಗೋ ಅತ್ಯದ್ಭುತವಾದಂತಹ ಯೋಗ, ಪ್ರತಿಯೊಬ್ಬರಿಗೂ ಅಷ್ಟೆ. ಈ ಕಡೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ಕುಟುಂಬದಲ್ಲಿ ನೆಮ್ಮದಿ, ವೃತ್ತಿ ಜೀವನದಲ್ಲಿ ಏಳಿಗೆ, ಪ್ರೇಮಿಸಿದವರ ಜೊತೆಗೆ ವಿವಾಹ, ವಿವಾಹದಲ್ಲಿದ್ದಂತಹ ತೊಂದರೆ ತಾಪತ್ರಯಗಳು ದೂರ ಆಗುವಂಥದ್ದು, ಕೌಟುಂಬಿಕ ಕಲಹಗಳು ನಾಶವಾಗುತ್ತೆ. ಒಳ್ಳೆ ರೀತಿಯಾದಂತಹ ಜೀವನವನ್ನು ನಡೆಸಿಕೊಂಡು ಹೋಗೋದಕ್ಕೆ ಅತ್ಯುತ್ತಮವಾದಂತಹ ಒಂದು ಸುಸಂದರ್ಭವನ್ನು ಇದು ಕ್ರಿಯೇಟ್ ಮಾಡಿಕೊಡ್ತದೆ. ಹಾಗಾಗಿ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಬಹಳ ಅದೃಷ್ಟ, ಭಾಗ್ಯ, ಲಕ್ಕಂದರೆ ನಿಮ್ಮದೇ ತುಲಾ ರಾಶಿಯವರದೇ 2025ರಲ್ಲಿ. ಸೊ ಹಾಗಾಗಿ ಯಾವ್ದ್ಯಾವುದೋ ಒಂದೊಂದು ತಿಂಗಳು ಕೆಟ್ಟದಾಗಬಹುದು, ಅದನ್ನು ಮಾಸ ಭವಿಷ್ಯದಲ್ಲಿ ತಿಳ್ಕೊಳ್ಳೋಣ ಮುಂದೆ ಮುಂದಕ್ಕೆ. ಒಟ್ಟಾರೆಯಾಗಿ 2025ರ ಕ್ಯಾಲೆಂಡರ್ನ ಭವಿಷ್ಯ, ಕ್ಯಾಲೆಂಡರ್ನ ವರ್ಷ ಭವಿಷ್ಯ ನಿಮಗೆ ಅತ್ಯದ್ಭುತವಾಗಿದೆ. ಯೋಚನೆ ಮಾಡುವಂಥದ್ದೇ ಬೇಡ. ಶನಿ ಪೀಡನೆ ಇಲ್ಲ, ಗುರು ಕಾಟ ಇಲ್ಲ, ಸರ್ವಗ್ರಹದ ಯೋಗವೂ ಸಹ ನಿಮಗೆ ಇದೆ. ಹಾಗಾಗಿ ಪರಿಹಾರ ಅಂತ ಬಂದ ಸಂದರ್ಭದಲ್ಲಿ ಬೇಕಾದರೆ ಮಾಡ್ಕೋಬಹುದು. ಸರ್ವ ಕಾರ್ಯಸಿದ್ಧಿ ತಾಯ್ತವನ್ನು ಬೇಕು ಅಂದರೆ ನೀವು ತರಿಸಿ ನೀವು ಧರಿಸ್ಕೊಳ್ಬಹುದು. ಬಲಗೈನ ತೋಳಿಗೋ ಅಥವಾ ಸೊಂಟಕ್ಕೋ ನೀವು ಧರಿಸ್ಕೊಳ್ಬಹುದು. ಅದೇ ರೀತಿಯಾಗಿ ಈ ಒಂದು ಧರಿಸೋದ್ರಿಂದ ಏನೇ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಗಳು ಉಂಟಾಗ್ತಾ ಇರಲಿ, ಅಂದ್ಕೊಂಡಿರೋ ರೀತಿಯಲ್ಲಿ ಕೆಲಸ ಆಗದೇ ಇದ್ದರೆ, ಅನಾರೋಗ್ಯಗಳಾಗಿದ್ದರೆ, ದೃಷ್ಟಿದೋಷಗಳು, ಶತ್ರುಕಾಟಗಳು ತುಂಬ ನಮಗೆ ದೃಷ್ಟಿ, ಜನರ ಕೆಟ್ಟ ದೃಷ್ಟಿಗಳೆಲ್ಲ ಜಾಸ್ತಿ ಆಗಿದೆ ಅಂತ ಯೋಚನೆ ಮಾಡ್ತಾ ಇರತಕ್ಕಂತಹ ಪ್ರತಿಯೊಬ್ಬರೂ ಸಹ ಈ ಒಂದು ವಿಶೇಷವಾದಂತಹ ತಾಯ್ತವನ್ನು ಅಮಾವಾಸ್ಯೆಯ ಪರ್ವಕಾಲದಲ್ಲಿ ಪೂಜೆ ಮಾಡಿ ಕಳಿಸ್ಕೊಡ್ತೇವೆ, ಅದನ್ನು ಧರಿಸ್ಕೋಬಹುದು. ನಿಮಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ತುಲಾ ರಾಶಿಯವರ 2025ರ ವರ್ಷ ಭವಿಷ್ಯ ನೋಡಿ. ನಮ್ಮ ಜನರಿಗೆ ಕೆಟ್ಟದ್ದಿದೆ ಅಂತ ಹೇಳಿದಾಗ ಏನೋ ತುಲಾ ರಾಶಿಯವರಿಗೆ ನಾವೇ ಉದ್ದೇಶಪೂರ್ವಕವಾಗಿ ಕೆಟ್ಟದ್ದನ್ನು ಹೇಳ್ತಾ ಇದ್ದೀವಿ ಅನ್ನೋ ಭಾವನೆ ಹಲವು ಜನರಲ್ಲಿ ಬಂದಿತ್ತು. ಹಲವು ಜನರು ಅದೇ ರೀತಿಯಾಗಿ ಕಮೆಂಟ್ ಸಹ ನೀವು ಮಾಡ್ತಾ ಇದ್ರಿ. ನಿಮಗೇನು ಶತ್ರು ಇದ್ದಾರಾ, ನಿಮ್ಗೆ ಯಾರಾದರೂ ಅನ್ಯಾಯ ಮಾಡಿದ್ದಾರಾ, ಮೋಸ ಮಾಡಿದ್ದಾರಾ? ವೃಷಭ ರಾಶಿಯವರೆಗೂ ಹಾಗೆ ಕಮೆಂಟನ್ನು ಮಾಡ್ತಾಯಿದ್ರು. ಇಲ್ಲಿ ಯಾರೋ ಒಬ್ಬರಿಂದ ನಮಗೆ ಒಳಿತು ಕೆಡುಕು ಅನ್ನೋದಕ್ಕಿಂತ ಇರುವಂತಹ ವಾಸ್ತವದ ವಿಚಾರಗಳನ್ನು ತಿಳಿಸೋ ಪ್ರಯತ್ನವಾಗ್ತದೆ ಹೊರತು ಅದನ್ನು ಒಳ್ಳೆಯದಿದ್ದಾಗ ನಮ್ಮ ಮನಸ್ಸು ಮತ್ತು ಬುದ್ಧಿ ಹೇಗೆ ತೆಗೆದುಕೊಳ್ಳುತ್ತೋ, ಕೆಡಕಿದ್ದಾಗಲೂ ಸಹ ಅದನ್ನು ಹಾಗೆ ತಗೊಳ್ಬೇಕು. ತಗೊಂಡು ಅದಕ್ಕೆ ಬೇಕಾದ ಪರಿಹಾರಗಳನ್ನು ಹೇಳಿರ್ತೀವಿ, ಅದನ್ನು ಮಾಡಿಕೊಳ್ಬೇಕು. ಮಾಡ್ಕೊಳ್ಳಿ, ನಿಮಗೆ ಉತ್ತಮವಾದ ಜೀವನ ಉಂಟಾಗಲಿ. ಇನ್ನಾದರೂ ಈ ವರ್ಷವಾದರೂ ನಿಮಗೆ ಕಣ್ಣೀರಿಗೊಂದಿಷ್ಟು ಬ್ರೇಕ್ ಸಿಗಲಿ ಅಂತ ಹೇಳ್ತಾ ವಿಶೇಷವಾದ ಈ ಒಂದು ಕಾರ್ಯಕ್ರಮವನ್ನು ಈ 2025ರ ತುಲಾರಾಶಿಯವರ ವರ್ಷ ಭವಿಷ್ಯ ತಿಳ್ಕೊಂಡಿದ್ದಾಯಿತು. ಇನ್ನು ಪರಿಹಾರದ ಕ್ರಮ. ಚಿತ್ತಾ ನಕ್ಷತ್ರ 3 ಮತ್ತು 4ನೇ ಪಾದದಲ್ಲಿ ಹುಟ್ಟಿದಂಥವರು ಮಾಡಿಕೊಳ್ಬೇಕಾಗಿರ್ತಕ್ಕಂತಹ ಪರಿಹಾರದ ಕ್ರಮವಾದರೂ ಏನಪ್ಪ ಅಂತ ಹೇಳಿದ್ರೆ, ನೀವು ಪ್ರತಿನಿತ್ಯ ನಾಗದೇವರ ಪೂಜೆ, ನಾಗದೇವರ ಆರಾಧನೆಯನ್ನು ಮಾಡ್ತಾ ಬನ್ನಿ. ಸಾಧ್ಯವಾದರೆ ನಾಗರ ಕಟ್ಟೆ ಏನಾದರೂ ಸಿಕ್ತು ಅಂತ ಹೇಳಿದ್ರೆ ಪ್ರತಿನಿತ್ಯ ಒಂದು ಸ್ವಲ್ಪ ಅರಿಶಿಣದ ನೀರನ್ನು ನಾಗರ ಕಲ್ಲಿಗೆ ಎರೆದು 11 11 ಪ್ರದಕ್ಷಿಣೆ ಮಾಡ್ಕೊಳ್ತಾ ಬನ್ನಿ. ಇನ್ನು ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿದಂಥವರು, ನೀವು ಮಾಡ್ಕೊಳ್ಬೇಕಾಗಿರುವಂತಹ ವಿಶೇಷವಾದಂತಹ ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ಪ್ರತಿನಿತ್ಯ ಸಾಯಂಕಾಲದ ಹೊತ್ತು ನರಸಿಂಹದೇವರ ಕರಾವಲಂಬನ ಸ್ತೋತ್ರದ ಪಠಣವನ್ನು ಮಾಡಿ. ಅದೇ ರೀತಿಯಾಗಿ ವಿಶಾಖ ನಕ್ಷತ್ರ 1, 2, 3ನೇ ಪಾದದಲ್ಲಿ ಹುಟ್ಟಿದಂಥವರು, ವಿಶಾಖ ನಕ್ಷತ್ರ 1, 2, 3ನೇ ಪಾದದಲ್ಲಿ ಹುಟ್ಟಿದಂಥವರು ಸಂಪೂರ್ಣ ಗುರು ಆಶೀರ್ವಾದಕ್ಕೋಸ್ಕರವಾಗಿಯೇ ದತ್ತಾತ್ರೇಯ ದೇವರ ಪೂಜೆ, ಗಾಣಗಾಪುರದ ಕ್ಷೇತ್ರ ದರ್ಶನವನ್ನು ಮಾಡಿ, ಸಂಗಮ ಕ್ಷೇತ್ರದಲ್ಲಿ ಸ್ನಾನವನ್ನು ಮಾಡಿ ಗುರು ದತ್ತಾತ್ರೇಯ ದೇವರ ದರ್ಶನವನ್ನು ಮಾಡ್ಕೊಳ್ತಾ ಬನ್ನಿ. ಪ್ರತಿ ಹುಣ್ಣಿಮೆ ದಿವಸ ನಿಮಗೆ ಇನ್ನಷ್ಟು ಚೈತನ್ಯ ಸಿಗತ್ತೆ, ಇನ್ನಷ್ಟು ದೇವರ ಆಶೀರ್ವಾದ ಸಿಗತ್ತೆ. ಅದೇ ರೀತಿಯಾಗಿ ಈ ವರ್ಷ ನೀವು 5 ಬನ್ನಿ ಗಿಡವನ್ನು, ಶಮಿ ಗಿಡವನ್ನು ನೆಟ್ಟು ಪೋಷಣೆ ಮಾಡಿ. ಅದು ಹೇಗೆ ಬೆಳೆದು ವೃದ್ಧಿಯಾಗುತ್ತೋ ನಿಮ್ಮ ಬದುಕು ಸಹ ಅದೇ ರೀತಿಯಾಗಿ ಬೆಳೆದು ವೃದ್ಧಿಯಾಗುತ್ತೆ. ನಿಮ್ಮ ಮನೆ ಮುಂದೆ ಮತ್ತು ಮೇಲ್ಭಾಗದಲ್ಲಿ ಸಣ್ಣ ಸಣ್ಣ ಕುಂಡಗಳಲ್ಲಿ ನೀರನ್ನು ಇಡ್ತಾ ಬನ್ನಿ. ಅದನ್ನು ಕುಡಿದು ಅವೆಷ್ಟೋ ಪಕ್ಷಿಗಳು, ಪ್ರಾಣಿಗಳು, ಜೀವಿಗಳು, ಕೀಟಗಳು ತಮ್ಮ ಪ್ರಾಣವನ್ನು ಉಳಿಸಿಕೊಳ್ಳುತ್ತವೆ.
ಆದ್ದರಿಂದ ಅವುಗಳ ಪ್ರಾಣವನ್ನು ಉಳಿಸಿದ ಪುಣ್ಯದ ಫಲ ನಿಮಗೆ ಸಿಗತ್ತೆ, ದೇವರ ಅನುಗ್ರಹ ಉಂಟಾಗತ್ತೆ. ದೇವರೇ ನಮಗೆ ಅನುಗ್ರಹ ಮಾಡಿದ್ಮೇಲೆ ಇನ್ಯಾವುದರ ಯೋಚನೆಯೂ ನಮಗೆ ಬೇಡ ಅಲ್ವಾ? ಹಾಗಾಗಿ ದೇವರ ಅನುಗ್ರಹ ಉಂಟಾಗಲಿ ಅಂತ ಹೇಳ್ತಾ ಹೇಳಿದ ಈ ಪರಿಹಾರಗಳನ್ನೆಲ್ಲ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ, ನಿಮಗೆ ಒಳ್ಳೆಯದು ಉಂಟಾಗಲಿ ಅಂತ ಹೇಳ್ತಾ ತುಲಾ ರಾಶಿಯವರ 2025ರ ವರ್ಷ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಂಡಿದ್ದಾಯಿತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.